ಸರಿಗ ಪದ ಸರಿಗ ರಿ ಸದ.
ಓಂ ಶಾಂತಿ. ಸಮಸ್ತ Chandana Vahini ವೀಕ್ಷಕರಿಗೆ ಆಧ್ಯಾತ್ಮಿಕ ಹಾಗೂ ರಾಜಯೋಗ ಶಿಕ್ಷಣದ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಸಂಸ್ಕಾರಗಳ ಬಗ್ಗೆ ಹೇಳಿದ್ರಲ್ಲ ಇಲ್ಲಿವರೆಗೆ, ಒಳ್ಳೆಯ ಸಂಸ್ಕಾರಗಳನ್ನು ನಮ್ಮಲ್ಲಿ ರೂಢಿಸ್ಕೊಳ್ಳೋದು ಹೇಗೆ?
ಸೊ ಒಳ್ಳೆಯ ಸಂಸ್ಕಾರ, ಕೆಟ್ಟ ಸಂಸ್ಕಾರ ಅಂತ ಹೇಳಿದ್ರೆ ಒಳ್ಳೆಯ ಸಂಸ್ಕಾರಗಳನ್ನು ನಾವು ಹೇಗೆ ಬೆಳೆಸ್ಕೊಳ್ಬೋದು? ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿದೆ, ಹಿಂದೆ ಯಾರಾದರೂ ಮನೆಗೆ ದೊಡ್ಡವ್ರು ಬಂದರೆ ಅವ್ರಿಗೆ ಕಾಲಿಗೆ ಬೀಳ್ತಾ ಇದ್ವಿ. ಆ ಕಾಲಿಗೆ ಬೀಳೋದು ಒಂದು ಸಂಸ್ಕಾರ ಅಂತ ಹೇಳ್ತಾ ಇದ್ವಿ. ಯಾಕೆಂದ್ರೆ ಕಾಲಿಗೆ ಬೀಳೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಬಾಗುವ ಗುಣ ಬರುತ್ತೆ. ಸಾಮಾನ್ಯವಾಗಿ ಇತ್ತೀಚೆಗೆ ಮಕ್ಕಳು ಯಾರ ಮನೆಗಾದ್ರೂ ಹೋದ್ರೆ ಕಾಲಿಗೆ ಬೀಳೋದಿರ್ಲಿ, ಕಾಲು ಮುದ್ರಕೊಂಡು ಸಹಿತ ಕೂತ್ಕೊಳ್ಳಲ್ಲ. ಆಮೇಲೆ ದೊಡ್ಡವ್ರು ಹೇಳ್ತಾರೆ, ದೊಡ್ಡವ್ರು ಬಂದಿದ್ದಾರೆ ಕಾಲು ಮುದ್ರಕೊಂಡು ಕೂತ್ಕೊ ಅಂತ. ಅಂದ್ರೆ ನಮ್ಮಲ್ಲಿ ಯಾವಾಗ ಒಂದು ಬಾಗುವ ಗುಣ ಇರುತ್ತೆ, ಆಗ ಯಾರಾದ್ರೂ ದೊಡ್ಡವ್ರು ಬಂದ್ರೆ ಸಡನ್ಲಿ ಎದ್ದು ನಾವು ಅವ್ರ ಕಾಲಿಗೆ ಬೀಳ್ತೀವಿ. ಸೊ ದೊಡ್ಡವರು ಅಂತ, ಅಥವಾ ನಮಸ್ಕಾರ ಮಾಡ್ತೀವಿ. ಈ ನಮಸ್ಕಾರ ಮಾಡುವ ಗುಣ ಆಗ್ಲಿ ಅಥವಾ ಕಾಲಿಗೆ ಬೀಳೋ ಗುಣ ಆಗ್ಲಿ ಯಾವಾಗ ಬರುತ್ತೆ ಅಂದ್ರೆ ನನ್ನೊಳಗಡೆ ಬಾಗುವ ಗುಣ ಇದ್ದಾಗ ಬರುತ್ತೆ. ಸೊ ಹಾಗೇನೆ ಅನೇಕರು ಸಾಮಾನ್ಯವಾಗಿ ಮನೆಗೆ ಬಂದಾಗ ಆತ್ಮೀಯತೆಯಿಂದ ಅವ್ರನ್ನ ಮಾತಾಡ್ಸೋದೇ ಇಲ್ಲ. ಇವತ್ತು ಯಾರಾದ್ರೂ ಮನೆಗೆ ಬಂದ್ರು ಅಂದ್ರೆ ಅವ್ರವ್ರ ಪಾಡಿಗೆ ಅವ್ರು ಎದ್ದು ರೂಮ್ ಹೊಟ್ಟೋಗ್ತಾರೆ. ಯಾಕೆ ಅಂದ್ರೆ ನಮಗೆ ಆತ್ಮೀಯತೆ ಇಲ್ಲ. ಇವತ್ತು ನಾನು ಏನ್ ಮಾತಾಡಿಸ್ಲಿ ಅವರನ್ನ, ಅವ್ರು ನಮ್ಮ ಮನೆಗೆ ಬಂದಿದ್ದಾರೆ, ಇಲ್ಲ ನಾನು ಅವರನ್ನ ಚೆನ್ನಾಗಿದ್ದೀರಾ, ಈಗ ಬಂದ್ರ, ಬನ್ನಿ ಕೂತ್ಕೊಳ್ಳಿ, ಇದು ನಮ್ಮ ಸಂಸ್ಕಾರ. ಸೊ ಈ ಸಂಸ್ಕಾರವನ್ನ ನಾವು ಮರ್ತೇನ್ ಮಾಡ್ತಾ ಇದ್ದೀವಿ, ಯಾರಾದ್ರೂ ಬಂದ ತಕ್ಷಣ ಎದ್ದು ಸೀದಾ ಒಳಗಡೆ ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಡ್ತೀವಿ. ಸೊ ಯಾರೋ ಮನೆಗೆ ಬಂದಿದ್ದಾರೆ, ಯಾರೋ ಮಾತಾಡಿಸ್ಕೊಳ್ಳಿ ಅಂತ. ಹಾಗಲ್ಲ, ನೀವು ನೋಡ್ಬೋದು ಕೆಲವು ಮನೆಗಳಿಗೆ ಹೋದ್ರೆ ಪರಿಚಯನೇ ಇರೋದಿಲ್ಲ, ಆದ್ರೂ ಕೂಡ ಅವ್ರನ್ನ ಎಷ್ಟೋ ಪ್ರೀತಿಯಿಂದ ಆತ್ಮೀಯತೆಯಿಂದ ಕರೆದು ಬನ್ನಿ ಕೂತ್ಕೊಳ್ಳಿ, ಅಮ್ಮ ಅಪ್ಪ ಅಥವಾ ಹೊರಗಡೆ ಹೋಗಿದ್ದಾರೆ ಬರ್ತಾರೆ ಕೂತ್ಕೊಳ್ಳಿ ಅಂತೇಳಿ ಕೂರ್ಸಿರ್ತಾರೆ. ಬಂದ ತಕ್ಷಣ ನೋಡಿ ನಿಮ್ಮ ಫ್ರೆಂಡ್ ಯಾರೋ ಬಂದಿದ್ದಾರೆ, ಅವ್ರನ್ನ ಕೂರ್ಸಿದೀವಿ ಮಾತಾಡ್ಸಿ ಅಂತ ಹೇಳ್ತಾರೆ. ಇದು ನಾವು ಕಲಿಬೇಕಾಗಿರುವಂಥ ಸಂಸ್ಕಾರ.
ಈಗಿನ ಮಕ್ಕಳಲ್ಲಿ ಈ ಅಹಂ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಈಗಿನ ಮಕ್ಕಳಲ್ಲಿ ಇರ್ತಕ್ಕಂಥ ಅಹಂ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ? ಅದು ಯಾಕೆ ಜಾಸ್ತಿ ಆಗ್ತಾ ಇದೆ?
ಸೊ ಅಹಂ ಅಥವಾ ಈಗೋ ಅನ್ನುವಂಥದ್ದು ಇವತ್ತಿನ ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಹೌದು. ಏಕೆಂದ್ರೆ ನಾನು ಮತ್ತೆ ನಂದು, ನನ್ನಿಂದ, ಸೊ ನಾನೇ ಬೆಳಿಬೇಕು, ನಾನೇ ಬದುಕಬೇಕು, ನಾನೇ ಚೆನ್ನಾಗಿರ್ಬೇಕು ಅನ್ನೋವಂಥದ್ದು ಇವತ್ತು ಎಲ್ಲರಲ್ಲೂ ಜಾಸ್ತಿ ಆಗಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಈಗ ಸ್ಕೂಲಲ್ಲೂ ನೀವು ನೋಡಿರ್ಬೋದು, ಟೀಚರ್ ಏನಕ್ಕಾದರೂ ಬೈದರೆ ಅಥವಾ ಗಲಾಟೆ ಮಾಡಿದ್ರೆ, ಸೊ ಅವ್ರು ಹೇಳೋದೇ ಅಷ್ಟು, ನಮ್ಮ ತಂದೆ ತಾಯಿನೇ ನಮಗೆ ಹೀಗೆ ಹೇಳ್ಕೊಟ್ಟಿಲ್ಲ, ನಮ್ಮ ತಂದೆ ತಾಯಿನೇ ಒಂದಿನಾನೂ ಹೊಡೆದಿಲ್ಲ, ನೀವ್ಯಾರು ನಮಗೆ ಹೊಡಿಯೋಕ್ಕೆ ಅಂತ. ಸಾಮಾನ್ಯವಾಗಿ ಇವತ್ತು ಟೀಚರ್ಗಳ ಮೇಲೆ ಕಂಪ್ಲೇಂಟ್ ಮಾಡಿ ಮಕ್ಕಳುಗಳು ಪೋಷಕರನ್ನ ಕರ್ಕೊಂಬಂದು ಅವ್ರ ಬಗ್ಗೆ ಎಲ್ಲ ಗಲಾಟೆ ಮಾಡಿಸಿರೋ ಅಂಥದ್ದನ್ನು ನಾವು ಕೇಳ್ತೀವಿ. ಮನೆಯಲ್ಲಿ ತಂದೆ ತಾಯಿ, ಈಗ ನಾವೇ ಚಿಕ್ಕವರಿದ್ದಾಗ ಓದ್ತಾ ಇದ್ರೆ, ಸ್ಕೂಲ್ಗೆ ಹೋಗ್ತಾ ಇದ್ರೆ ನಮ್ಮ ತಂದೆ ತಾಯಿ ಏನು ಹೇಳ್ತಾ ಇದ್ರು ಟೀಚರ್ಗಳಿಗೆ ಬಂದು ಅಂದರೆ, ಸರ್ ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಟ್ಟಲ್ಲಿ ನಮ್ಮ ಮಕ್ಕಳಿಗೆ ಎರಡು ಅಕ್ಷರ ಕಲಿಸಿ, ನೀವು ಹೊಡಿತೀರೋ ಬೈತಿರೋ ಏನು ಮಾಡ್ತಿರೋ ನಿಮ್ಮ ಹತ್ರ ತಂದು ಬಿಟ್ಬಿಟ್ಟಿದ್ದೀವಿ, ನೀವೇ ಅವ್ರನ್ನ ವಿದ್ಯಾವಂತರನ್ನ ಮಾಡಬೇಕು, ಬುದ್ಧಿವಂತರನ್ನ ಮಾಡಬೇಕು ಅಂತ ಬಂದು ಹೇಳ್ತಾ ಇದ್ರು. ಆಗ ಟೀಚರ್ಗೆ ಏನಾಗ್ತಾ ಇತ್ತು ಅಂದರೆ, ಇವ್ರಿಗೆ ಹೇಗಾದರೂ ಮಾಡಿ ಶಿಕ್ಷಣ, ಟೀಚರ್ ಅಂದರೆ ಒಬ್ಬ ಶಿಕ್ಷಕ ಅಂದರೆ ಸಾಮಾನ್ಯವಾಗಿ ಸೀರಿಯಸ್ ಆಗಿರ್ತಾನೆ, ಸ್ಟ್ರಿಕ್ಟ್ ಆಗಿರ್ತಾನೆ. ಸೊ ಆಗಿನ ಒಂದು ಶಿಕ್ಷಕ ಅಂತ ಹೇಳಿದ್ರೆ, ಅವರು ಶಿಕ್ಷಕ ಅಂದರೆ ಬರೀ ಶಿಕ್ಷೆ ಕೊಡೋರು ಅಂತಲ್ಲ, ಶಿಕ್ಷಣದ ಜೊತೆಗೆ ನಮ್ಮ ಜೀವನವನ್ನ ತಿದ್ದೋ ಅಂಥವ್ರಾಗಿದ್ರು. ಸೊ ಹಾಗಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ಇದ್ವಿ. ಸೊ ಇವತ್ತೇನಾಗೋಗಿದೆ ಅಂದ್ರೆ, ಗುರುವೇ ನಮಃ ಅನ್ನೋದಕ್ಕೆ ಬದಲಾಗಿ ಗುರು ನೀನೇನ್ ಮಹಾ ಅನ್ನೋ ಹಂಗೆ ಆಗೋಗ್ಬಿಟ್ಟಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ಗುರುಗಳಂದ್ರೆ ಭಯ, ಗುರುಗಳಂದ್ರೆ ಭಕ್ತಿ. ಶಾಲೆಗೆ ಹೋಗುವಾಗ ಎಷ್ಟು ಭಯದಿಂದ ಹೋಗ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ, ಟೀಚರ್ ಅಂದ್ರೆ ಬರೀ ಶಿಕ್ಷೆ ಕೊಡೋದಷ್ಟೇ ಅಲ್ಲ, ಶಿಕ್ಷಣವನ್ನು ಕೂಡ ಕಲಿಸ್ತಾ ಇದ್ರು, ಅವರು ನಮ್ಮನ್ನ ಬೆಳೆಸ್ತಾ ಇದ್ರು. ಏಕೆಂದ್ರೆ ಅವ್ರಿಗೆ ನಮ್ಮಿಂದ ಏನೂ ಲಾಭ ಇಲ್ಲ, ಅವ್ರಿಗೇನಂದ್ರೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಾಗ್ಲಿ, ಓದ್ಲಿ, ಅವ್ರು ಅದನ್ನೇ ಹೇಳ್ತಾ ಇದ್ರು. ನಾವು ನಿಮ್ಗೆ ವಿದ್ಯಾವಂತರಾಗ್ಲಿ ಬುದ್ಧಿವಂತರಾಗ್ಲಿ ಮೇಲೆ ಬರ್ಲಿ ಮುಂದುವರಿಲಿ ಅಂತ ನಿಮಗೆ ಪಾಠ ಮಾಡ್ತೀವಿ ಹೊರತು ನಮಗೆ ನಿಮ್ಮಿಂದ ಏನೂ ಆಗ್ಬೇಕಾಗಿಲ್ಲರಪ್ಪ, ನೀವು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಅಂತ. ಸೊ ಇವತ್ತು ಕೂಡ ಅದೇ ಶಿಕ್ಷಣ ಪದ್ಧತಿ ಇದ್ರೂ ಕೂಡ ಇವತ್ತು ಸಾಮಾನ್ಯವಾಗಿ ಏನಾಗಿದೆ ಎಲ್ಲರಲ್ಲೂ ಅಂದ್ರೆ, ನಮ್ಮ ಮಗ ಓದದೇ ಇದ್ರೂ ಚಿಂತೆ ಇಲ್ಲ, ಅವನು ಕಾಲೇಜಿಗೆ ಹೋಗದಿದ್ರು ಪರವಾಗಿಲ್ಲ, ನಾವು ಅವನ್ನ ಭಾಳ ಮುದ್ದಾಗಿ ಬೆಳೆಸಿದ್ದೀವಿ, ತುಂಬಾ ಚೆನ್ನಾಗಿ ಬೆಳೆಸಿದ್ದೀವಿ, ಮೇಷ್ಟ್ರೆ ಅವನಿಗೆ ಹೊಡಿಬೇಡಿ, ಬೈಬೇಡಿ, ಏನು ಅನ್ಬೇಡಿ, ಅವ್ನು ಹೆಂಗ್ ಬರ್ತಾನೋ ಹಂಗೆ ನೀವು ಅವನ್ನ ಸ್ವೀಕಾರ ಮಾಡಿ ಅಂತ ಮೇಷ್ಟ್ರಿಗೆ ಹೋಗಿ ಆ ವಿದ್ಯಾರ್ಥಿ ಬಗ್ಗೆ ಹೇಳಿದಾಗ ಆ ಮೇಷ್ಟ್ರು ಆ ವಿದ್ಯಾರ್ಥಿಗೆ ಕಲಿಸೋದು ಎಲ್ಲಿಂದ ಬರುತ್ತೆ? ಸೊ ಮನೆಯಲ್ಲಿ ತಂದೆ ತಾಯಿಗಳು ಕೂಡ ಇವತ್ತು ಮಕ್ಕಳಿಗೆ ಏನನ್ನೂ ಕಲಿಸ್ತಾ ಇಲ್ಲ. ಏಕೆಂದ್ರೆ ಗುರಿ ಹಿರಿಯರಿಗೆ ತಗ್ಗಿ ಬಗ್ಗಿ ನಡಿಬೇಕು, ತಲೆ ಬಾಗ್ಬೇಕು ಅಂತ ಯಾರೂ ಕಲಿಸಲ್ಲ. ಅವರೆಲ್ಲರೂ ಹೇಳೋದು ಹೆಂಗೆ, ನೀನು ಯಾರಿಗೂ ತಲೆ ಬಾಗ್ಬೇಡ ಕಣೋ, ಅದೇನು ಬರುತ್ತೋ ಬರಲಿ, ಅದೇನಾಗುತ್ತೋ ಆಗಲಿ, ನಾನು ನೋಡ್ಕೊಳ್ತೀನಿ ಅಂತ ತಂದೆ ತಾಯಿಗಳು ಸಪೋರ್ಟ್ ಕೊಡ್ತಾಗ ಮಕ್ಳಿಗೆ ಏನಾಗತ್ತೆ, ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಪೋಷಕರಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಇವತ್ತು ಸಾಮಾನ್ಯವಾಗಿ ಮತ್ತೆ ತಂದೆ ತಾಯಿಗಳೇ ಅದನ್ನ ಕಲಿಸ್ಲಿಲ್ಲ ಅಂದಾಗ ಶಾಲೆಯಲ್ಲಿ ಗುರು ಹಿರಿಯರಿಗೂ ನೀವು ಕಲಿಸ್ಲಿಕ್ಕೆ ಬಿಡ್ಲಿಲ್ಲ ಅಂದಾಗ ಮತ್ತಾರು ಕಲಿಸ್ತಾರೆ? ಸಮಾಜ ಅವನನ್ನ ಹೇಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ಸ್ವೀಕಾರ ಮಾಡುತ್ತೆ? ಆತನನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರೆ, ಆತನನ್ನ ಒಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ರೂಪಿಸ್ಬೇಕಂತ ಹೇಳಿದ್ರೆ ಅದರಲ್ಲಿ ಪೋಷಕರ ಪಾತ್ರ, ಗುರು ಹಿರಿಯರ ಪಾತ್ರ ಹಾಗೂ ಸಮಾಜದಲ್ಲಿ ಅವನಿಗೆ ಸಿಗುವಂತ ಸ್ನೇಹಿತ, ನೆರೆಹೊರೆಯವರು, ಇವರೆಲ್ಲರೂ ಕೂಡ ಕಾರಣೀಭೂತರಾಗ್ತಾರೆ. ಸೊ ಒಬ್ಬ ವ್ಯಕ್ತಿ ಒಂದು ಸುಂದರವಾದ ಶಿಲ್ಪಿ ಆಗ್ಬೇಕು ಅಂದ್ರೆ ಹೇಗೆ ಪ್ರತಿಯೊಂದನ್ನು ಕೂಡ ಬಹಳ ಸೂಕ್ಷ್ಮವಾಗಿನೂ ಕೂಡ ನಾವು ಅದನ್ನ ಕೆತ್ತುತ್ತೀವೋ ಹಾಗೆ ಪ್ರತಿಯೊಬ್ಬರು ಕೂಡ ಒಬ್ಬ ಒಳ್ಳೆಯ ಸತ್ಪ್ರಜೆಯನ್ನ ಈ ದೇಶಕ್ಕೆ ಕೊಡಬೇಕು ಅಂತ ಹೇಳಿದ್ರೆ, ಒಬ್ಬ ಒಳ್ಳೆಯ ಒಬ್ಬ ಪ್ರಜೆಯನ್ನ ಕೊಡ್ಬೇಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಕಾರಣೀಭೂತರಾಗ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ಪೋಷಕರಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಸಾಧ್ಯವಾದ್ರೆ ನೀವೇ ನಿಮ್ಮ ಮಕ್ಕಳಿಗೆ ಪ್ರೀತಿಯಿಂದ, ನಾವು ಹೇಳ್ತಾ ಇಲ್ಲ, ಹಿಂದೆ ಎಲ್ಲ ನಮಗೆ ಒಡೆದು ಬಡ್ದು ಶಿಕ್ಷಣ ಕೊಟ್ಟಿದ್ದುಂಟು, ಒಡೆದು ಬಡ್ದು ಕಲಿಸಿದ್ದುಂಟು. ನಮಗೆ ಪೋಷಕರು ಮನೆಯಲ್ಲಿ ಅಪ್ಪ ಅಮ್ಮ ಅಂದ್ರೆ ಭಯ ಇರ್ತಿತ್ತು, ಟೀಚರ್ ಅಂದ್ರೆ ಸ್ಕೂಲ್ಗೆ ಹೋದ್ರೆ ಭಯ ಇರ್ತಿತ್ತು. ನಾನು ಆ ಭಯ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಪ್ರೀತಿಯಿಂದ. ತಂದೆ ತಾಯಿಗಳಂದ್ರೆ ಗೌರವ, ಗುರು ಹಿರಿಯರಂದ್ರೆ ಗೌರವ. ಸೊ ಯಾರು ನಮಗೆ ಕಲಿಸ್ತಾರೆ? ಸಾಮಾನ್ಯವಾಗಿ ಇವತ್ತು ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಬೈದವರನ್ನ ಬಂಧುಗಳೆಂಬೆ ಅಂತ. ಸೊ ಯಾರು ನಮಗೆ ಬುದ್ಧಿ ಹೇಳ್ತಾರೆ, ಬೈದು ಬುದ್ಧಿ ಹೇಳ್ತಾರೆ, ಅವರನ್ನ ನಮ್ಮ ಬಂಧುಗಳು ಅಂತ ಸ್ವೀಕಾರ ಮಾಡ್ಬೇಕಂತೆ. ಆದ್ರೆ ನಾವೇನ್ ಮಾಡ್ತೀವಿ, ಯಾರಾದ್ರೂ ಬೈದು ಏನಾದ್ರೂ ಒಂದು ಶಿಕ್ಷಣ ಕೊಟ್ಟ ಅಂದ್ರೆ ನಾಳೆಯಿಂದ ಅವನ್ನ ನೋಡ್ಕೊಳ್ತೀನಿ ಒಂದ್ ಕೈ ಅಂತ ಹೇಳ್ತೀವಿ. ಸೊ ಇವೆಲ್ಲ ಇವತ್ತು ಜನರಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಯಾಕೆ? ಕಾರಣ ಏನು? ಸಂಸ್ಕಾರಗಳ ಕೊರತೆ. ಈ ಸಂಸ್ಕಾರಗಳಲ್ಲಿ ಮೌಲ್ಯ, ಗುರಿಯರಿಗೆ ಗೌರವಿಸುವಂಥದ್ದನ್ನ ಕಲಿಸ್ಕೊಡ್ಬೇಕು, ಯಾರಿಗೆ ಒಬ್ರಿಗೆ ಸಮಾನರಿಗೆ ಪ್ರೀತಿ ಕೊಡೋದನ್ನ ಕಲಿಸ್ಕೊಡ್ಬೇಕು, ಸ್ನೇಹಿತರ ಜೊತೆ ಹೇಗೆ ವರ್ತಿಸ್ಬೇಕು. ಸಾಮಾನ್ಯವಾಗಿ ಯಾರಾದ್ರೂ ಮನೆಗೆ ಬಂದ್ರೆ ಅವರು ಮಕ್ಕಳನ್ನ ಮಾತ್ರ ಒಳಗೆ ಕರೆದು ಅವ್ರಿಗೆ ನಾವು ಇವತ್ತೇನಾದ್ರೂ ತಿಂಡಿ ಇತ್ಯಾದಿ ಕೊಡೋದನ್ನ ನೋಡಿದೀವಿ. ಸಾಮಾನ್ಯವಾಗಿ ಅವಾಗಲ್ಲ, ಫ್ರೆಂಡ್ಸ್ ಯಾರಾದ್ರೂ ಮನೆಗೆ ಬಂದ್ರು ಅಂದ್ರೆ ಎಲ್ರಿಗೂ ಕೂಡ ಒಟ್ಟಾಗಿ ಸೇರಿಸಿ ಕೂರಿಸ್ಕೊಂಡು ಅವ್ರಿಗೆ ಆ ಒಂದು ಏನೇ ಒಂದು ಕೊಡ್ಬೇಕಾದ್ರೂ ಕೂಡ ಅವ್ರಿಗೆ ಕೊಟ್ಬಿಡ್ತಾ ಇದ್ರು, ತಗೊಳ್ಳೋ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಹಂಚ್ಕೊಂತೀನಿ ಅಂತ. ಇವತ್ತೇನ್ ಮಾಡ್ತೀವಿ, ಬಾಯಿಲಿ ಅಂತ ಒಳಗೆ ಕರೆದ್ಬಿಟ್ಟು ಅವನಿಗೆ ಮಾತ್ರ ಸಪ್ರೇಟಾಗಿ ನಾವೇ ಆ ಮಕ್ಕಳಲ್ಲಿ ಸ್ನೇಹ ಮುರಿತಾ ಇದ್ದೀವಿ, ಪ್ರೀತಿ ಮುರಿತಾ ಇದ್ದೀವಿ, ಬಾಂಧವ್ಯಗಳನ್ನ ಮುರಿತಾ ಇದ್ದೀವಿ. ಸೊ ಇದೆಲ್ಲದರಿಂದ ಏನಾಗತ್ತೆ, ಕೊನೆಗೊಂದಿನ ಅವನು ಏನಾಗ್ಬಲ್ಲ. ಆ ಸಂಸ್ಕಾರಗಳನ್ನ ತಗೊಂಡು ಬೆಳೀತಾ ಹೋದ ಅಂದಾಗ ಅವನು ಲಾಸ್ಟಿಗೆ, ಅದಕ್ಕೆ ಹೇಳೋದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ನಾವು ಬಾಲ್ಯದಲ್ಲೇ ನಮ್ಮ ಮಕ್ಕಳನ್ನ ಹೇಗೆ ಬೇಕೋ ಹಾಗೆ ಬೆಳೆಸಿದ್ರೆ, ಹೇಗೆ ಒಂದು ಒಂದು ಬಳ್ಳಿಗೆ ನಾವು ಮರನ ಜೋಡಿಸಿದಾಗ ಹೇಗೆ ಅದು ಆ ಮರವನ್ನೇ ಆಶ್ರಯಿಸ್ಕೊಂಡು ಹಬ್ಬುತ್ತಾ ಹೋಗುತ್ತೆ. ಹಾಗಾಗಿ ಅದು ಮುಳ್ಳಿನ ಗಿಡ ಅಂತ ಗೊತ್ತಿಲ್ಲ, ಅದು ಒಳ್ಳೆ ಗಿಡ ಅಂತ ಗೊತ್ತಿಲ್ಲ, ಅದನ್ನ ಅದು ಹಬ್ಬುತ್ತಾ ಹೋಗುತ್ತೆ. ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಇವತ್ತು ಒಳ್ಳೆಯ ಒಂದು ಸ್ನೇಹಿತರನ್ನ, ಒಳ್ಳೆಯ ಒಂದು ಸಂಘವನ್ನ, ಒಳ್ಳೆಯ ಒಂದು ವಿಚಾರವನ್ನ ಪರಿಚಯ ಮಾಡಿಕೊಟ್ಟಾಗ ಆ ವ್ಯಕ್ತಿ ಖಂಡಿತ ಒಬ್ಬ ಒಳ್ಳೆಯ ಸತ್ಪ್ರಜೆಯಾಗಿ ನಮ್ಮ ಒಂದು ದೇಶಕ್ಕೆ, ಇವತ್ತು ನಕ್ಸಲೇಟ್ ಅಂತ ಹೇಳ್ತೀವಿ, ಯಾತಕ್ಕೆ ನಕ್ಸಲೇಟ್ ಆಗ್ತಾ ಇದ್ದಾರೆ?
ಸೊ ನಮ್ಮ ಒಂದು ದೇಶಕ್ಕೆ ಒಬ್ಬ ಸತ್ಪ್ರಜೆಯನ್ನ ಕೊಡುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಪೋಷಕರಿರ್ಬೋದು, ಗುರು ಹಿರಿಯರಿರ್ಬೋದು, ಎಲ್ಲರದು ಕೂಡ ಅದು ಕರ್ತವ್ಯ ಆಗಿರೋದ್ರಿಂದ ಎಲ್ಲರೂ ಸೇರಿ ಒಬ್ಬ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಯನ್ನ ನಾವು ಡೊನೇಟ್ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ಕೊಡಬೇಕು ಅಂತ ಹೇಳಿದ್ರೆ ಇದರಲ್ಲಿ ಇವರೆಲ್ಲರ ಪಾತ್ರ ಇದೆ. ಅದರಲ್ಲಿ ಪೋಷಕರಂತೂ ತಮ್ಮ ಮಕ್ಕಳನ್ನ ಸಂಸ್ಕಾರಯುತವಾಗಿ ಬೆಳೆಸಲೇಬೇಕು. ಹಾಗಾಗಿ ತಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ಕೊಳ್ಳೋದೇನೆಂದ್ರೆ, ನಿಮ್ಮ ಮಕ್ಕಳಿಗೆ ನೀನು ಯಾರಿಗೂ ಬಗ್ಬೇಡ, ನೀನು ಏನು ಬೇಕಾದರೂ ಮಾಡು, ನಾನಿದ್ದೀನಿ ಅನ್ನೋ ಕೆಟ್ಟ ಸಪೋರ್ಟನ್ನು ಮಾಡದೆ ನೀವು ಅವರಿಗೆ ತಗ್ಗಿ ಬಗ್ಗಿ ನಡೆಯೋ ರೀತಿ ಅವರಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನ ಕಲಿಸ್ಕೊಡಿ ಅಂತ ವಿನಂತಿಸ್ಕೊಳ್ತೀನಿ. ಓಂ ಶಾಂತಿ.